ಭರವಸೆನೂ ಕೊಟ್ಟಿದ್ದಾರೆ. ಹಂಗೇನ್ರೆ ತಗೊಂಡೋಗಿ ಮ್ಯಾಗ ಏನ್ರ ಸಮಸ್ಯೆ ಆದ ಅಂದ್ರೆ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತಂದು ಅದ್ರದ್ದು ಭರವಸೆ ಹೇಳಿದ್ದಾರೆ. ನಮಸ್ಕಾರ, ನಮ್ಮ ಹೆಸರು ಶಿವರಾಜ್ ಅಂತ. ನಾವು ಹಾವೇರಿ ಡಿಸ್ಟಿಕ್ ಬ್ಯಾಡಗಿ ತಾಲೂಕಿಂದ ಬಂದೇವಿ. ನಾವು ಇರೋದು ಬ್ಯಾಡಗಿನೇ. ನಾವು ಒಂದು ವಾರ ಈ ಕರ್ನಾಟಕ ಗೋಟ್ ಫಾರ್ಮಿಗೆ ಬಗ್ಗೆ ಯೂಟ್ಯೂಬ್ನಾಗ ನೋಡಿದ್ವಿ. ಒಂದು ವಾರ ಮುಂಚೆನೇ ಬುಕ್ ಮಾಡಿದ್ವಿ. ಸರ್ ಕ್ಲೀನಾಗಿ ಮಾಹಿತಿ ಕೊಟ್ಟರು ನಮಗೆ ಈ ಇದ್ರ ಉಸ್ಮಾನಾಬಾದ್ ಬ್ರೀಡರ್ ಬಗ್ಗೆ, ಕ್ವಾಲಿಟಿ ಬಗ್ಗೆ, ಮತ್ತು ಎಲ್ಲ ರೀತಿ ರೋಗ ಮತ್ತು ರುಜಿನಗಳ ಬಗ್ಗೆ ಎಲ್ಲ ರೀತಿ ಇನ್ಫಾರ್ಮೇಷನ್ ಕ್ಲೀನಾಗಿ ಕೊಟ್ಟರು. ನಾವು ಹಾಗಾಗಿ ಒಂದು ವಾರ ಮುಂಚೆನೇ ಬುಕ್ ಮಾಡಿದ್ವಿ. ಈಗ ಮಾಲ್ ಬಂದಿದೆ. ನಾವು ಹಂಗಾಗಿ ಅದನ್ನ ತಗೊಳಕಂತಂದು ಬಂದಿದ್ವಿ. ಫೈರ್ಡ್ ಆಗಿದ್ವಿ ಸರ್. ಕ್ಲೀನ್.
ಕ್ವಾಲಿಟಿ ಯಾವ ಥರ ಸರ್? ಯಾವುದಾದ್ರೂ ಲೂಸ್ ಮೋಷನ್, ಮೂಗ್ ಸೋರು ಅಂತಂದು ರೋಗ ರುಜಿನ ಯಾವ್ದು ರೋಗ ಇಲ್ಲ ಸರ್?
ಲೂಸ್ ಮೋಷನ್ ಯಾವ್ದು ಇಲ್ಲ ಸರ್. ಹಾಂ, ಚಲೋ ಇದೆ ಸರ್. ಕ್ವಾಲಿಟಿ ಗಿಲ್ಟಿ ಯಾವ ಇಲ್ಲ ಸರ್.
ಎಲ್ಲ ಹಾಲು ಹಿಂಡಿ.
ಸರ್ ಎಲ್ಲ ಕ್ಲೀನಾಗಿ ತೋರಿಸಿದ್ದಾರೆ. ಎಲ್ಲ ಹಾಲೆಂಡು ಪ್ರೆಗ್ನೆನ್ಸಿ ಇದ್ದಾವೆ ಹೆಂಗಿರ್ತವು, ಮತ್ತ ಮೇಲೆ ಯಾವ ರೋಗ ಇದ್ದಾವೆ ಹೆಂಗ್ ನಿಂದಿರ್ತಾವೆ ಎಲ್ಲ ಅದ್ರ ಬಗ್ಗೆ ಕ್ಲೀನಾಗಿ ಮಾಹಿತಿನೂ ಕೊಟ್ಟಿದ್ದಾರೆ. ಹಂಗಾಗಿ ಒಂದ್ಸಲ ತಗೊಂಡ್ ಹೋಗಿ ನೋಡ್ರಿ ಅಂತಂದು ಹೇಳಿದ್ದಾರೆ ಅವರು. ಹೇಳಿದ್ದಿಲ್ಲ, ಅವರೇ ಒಂದು 15 ಕೋಳಿನೂ ಹಾಕಿದ್ದಾರೆ. ಮತ್ತೆ ಫುಡ್ಡು ಮತ್ತೆ ಎಲ್ಲ ಫ್ರೀನು ಕೊಡ್ತಾ ಇದ್ದಾರೆ. ಮತ್ತೆ ನಮ್ಗೆ ಹೊಟ್ಟೆನೂ ಚಲೋ ಕೊಟ್ಟಿದ್ದಾರೆ. ನಾವ್ ಇನ್ನು ಒಂದ್ ಸ್ವಲ್ಪ ಜಾಸ್ತಿ ಕೊಡ್ರಿ ಅಂತಾನೆ ಅಂದ್ರೆ ಅದಕ್ಕೂ ಜಾಸ್ತಿನೇ ಜಾಸ್ತಿನೇ ಕೊಟ್ಟಿದ್ದಾರೆ. ನಾವು ಕೇಳಿದ್ಕಿಂತ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ. ಚಲೋ ಇದೆ ಎಲ್ಲ.
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಮುಂಚಿತವಾಗಿ. ಸೊ ಕರ್ನಾಟಕ ಗೋಟ್ ಫಾರ್ಮಿಂದ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಹಾವೇರಿ ಜಿಲ್ಲೆಯ ರೈತರವರು, ಅಂದರೆ ಯುವ ರೈತರು ಅಂತಲೇ ಹೇಳ್ಬೋದು. ಹೊಸ ಫಾರ್ಮ್ ಹೌಸ್ ಮಾಡಿದ್ದಾರೆ. ಟೋಟಲ್ ಆಗಿ 50 ಉಸ್ಮಾನಾಬಾದ್ ಮೇಕೆಗಳು ಅವರೇ ಚೂಸ್ ಮಾಡಿ ತೊಗೊಂಡಿದ್ದಾರೆ. ಕ್ವಾಲಿಟಿಯಲ್ಲಿ ಕೊಟ್ಟಿದ್ದಾರೆ, ನಂಬರ್ 1 ಕ್ವಾಲಿಟಿಯಲ್ಲಿ ಕೊಟ್ಟಿದ್ದಾರಂತೆ. ಅದಲ್ಲದೆ ಗ್ಯಾರಂಟಿ ಮೇಕೆಗಳು ಅಂದರೆ ಈಗ ನೋಡಿ, ತುಂಬ ಜನ ಎಲ್ಲ transport ಕೊಡ್ತಾರೆ, ಬಟ್ ಅವ್ರ ಹತ್ರ ಡೆಲಿವರಿ ಆಗೋರ್ಗಷ್ಟೇ ಮೇಕೆಗಳು ಗ್ಯಾರಂಟಿ ಇರುತ್ತೆ. ಡೆಲಿವರಿ ಆದಮೇಲೆ ಅವ್ರ ಜವಾಬ್ದಾರಿ. ಬಟ್ ಅವ್ರು ಆ ಥರ ಇಲ್ಲ. ಕರ್ನಾಟಕ ಗೋಟ್ ಫಾರ್ಮ್ದಾರೆ ಅಂತಂದರೆ ಡೆಲಿವರಿ ಆಗಿ 2 ದಿನವರೆಗೂ, ಅಂದರೆ ಮೇಕೆಗಳಲ್ಲಿ ಏನೇ ಇತ್ತು ಅಂತಂದರೆ 2 ದಿನವರೆಗೂ ಏನೇ ಮೇಕೆಗಳಾದ್ರೂ, ಏನೇ ಲಾಸ್ ಆದರೂ, ಏನೇ ಡ್ಯಾಮೇಜ್ ಆದ್ರೂ ಅದನ್ನು ನಾವೇನಂತಂದ್ರೆ ಫುಲ್ಫಿಲ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ 48 ಗಂಟೆವರೆಗೂ ನಿಮ್ಮ ಮನೆಗೆ ತಲುಪಿದ ಮೇಲೂ ಅಂದರೆ ಮೇಕೆಗಳಿಗೆ ಏನೇ ಆದ್ರೂ ಅವರೇ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಅದಲ್ಲದೆ ಏನಂತಂದರೆ 500 kgವರೆಗೂ ಏನಂತಂದರೆ ತೊಗರಿ ಹೊಟ್ಟು ಕೊಟ್ಟಿದ್ದಾರೆ. 15 ನಾಟಿ ಕೋಳಿ ಕೊಟ್ಟಿದ್ದಾರೆ. ನೋಡಿ, ಎಲ್ಲ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. 15 ನಾಟಿ ಕೋಳಿಗಳು ಕರ್ನಾಟಕ ಗೋಟ್ ಫಾರ್ಮ್ದರೆ ಕೊಟ್ಟಿದ್ದಾರಂತೆ. ಅಂದರೆ ಹೊಸ ವರ್ಷ ಇದೆ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ 500 kg, ಅಂದರೆ 500 kg ತೊಗರಿ ಹೊಟ್ಟು ಕೊಟ್ಟಿದ್ದಾರೆ. ಅಂದರೆ ಅದ್ರ ಜೊತೆ 400 kg ಏನಂತಂದರೆ ಫೀಡ್ ನೋಡಿ ಕಾಣ್ತಾ ಇದೆ. ಒಂದೊಂದು 25 kg ಇರುತ್ತೆ, 25 kg packet ಇರುತ್ತೆ. ಈ ಥರ ಏನಂತಂದರೆ 400 kg feed ಕೊಟ್ಟಿದ್ದಾರೆ. ಅಂದರೆ 500 kg ತೊಗರಿ ಹೊಟ್ಟು, 400 kg feed, cattle feed, ಮತ್ತು 15 ನಾಟಿ ಕೋಳಿ, ಆಮೇಲೆ transport ಫ್ರೀ ಕೊಟ್ಟಿದ್ದಾರೆ. ಅವ್ರಿಗೇನಂತಂದರೆ ಕ್ವಾಲಿಟಿ ಮೇಕೆಗಳಲ್ಲ, ಅವರೇ ನೋಡಿಕೊಂಡು ಸೆಕೆಂಡ್ ಮತ್ತು ಥರ್ಡ್ ಪ್ರೆಗ್ನೆನ್ಸಿ ಮೇಕೆಗಳು ಅವರೇ ತೊಗೊಂಡಿದ್ದಾರೆ. ಸೊ ಒಂದು ಹೊಸ ವರ್ಷಕ್ಕೆ ಏನಂತಂದರೆ ಜನರಿಗೆ ಅನುಕೂಲ ಆಗಲಿ ಅಂತ ಅನ್ಕೊಂಡು ಕೊಟ್ಟಿದ್ದಾರೆ ಅವ್ರಿಗೆ. ಆಮೇಲೆ ಮೇಕೆಗಳನ್ನೂ ಚೆನ್ನಾಗಿದಾವೆ ಸರ್, ಟಾಪ್ ಕ್ವಾಲಿಟಿ ಇದಾವೆ, ನಾವು ನೋಡಿ ಮಾಡಿ ಪರಿಶೀಲನೆ ಮಾಡಿನೇ ತೊಗೊಂಡಿವಿ ಅಂತ ಹೇಳಿದ್ದಾರೆ ಅವರು. ನೀವು ಅಷ್ಟೇ ಯಾರಿಗೆ ಬೇಕಾಗಿತ್ತು ಅಂತಂತಂದರೆ ಆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನಾನು, ನೀವೇ ಖುದ್ದಾಗಿ ಚೂಸ್ ಮಾಡ್ಕೋಬೋದು. ಅವ್ರದ್ದೇ ಆದ ಒಂದು ಹೊಸ ಫಾರ್ಮ್ ಏನಂತಂದರೆ ಇನಾಗ್ರೇಷನ್ ಮಾಡಿದ್ದಾರೆ. ಮುಂದೆ ನಿಮ್ಗೆ ವೀಡಿಯೋದಲ್ಲೆಲ್ಲ ತಿಳಿಸ್ಕೊಡ್ತೀನಿ ಫಾರ್ಮ್ ಓಪನಿಂಗ್ ಯಾವ ಥರ ಮಾಡಿದ್ದಾರೆ ಅಂತೇಳಿ. ಆಮೇಲೆ ಮೇಕೆಗಳು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಕ್ವಾಲಿಟಿ ಇದೆ, ಯಾವ ಥರ ಹೈಜೆನಿಕ್ ಇದಾವೆ, ಯಾವ ಥರ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನಿಮಗೆ.
ವೀಕ್ಷಕರು ನೋಡಿ ಕಾಣ್ತಾ ಇದೆ, ಒಂದು ಉಸ್ಮಾನಾಬಾದ್ ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು ಕರ್ನಾಟಕ ಗೋಟ್ ಫಾರ್ಮ್ದವರು. ಸುಮಾರು ಏನಂತಂದರೆ ಮೇಕೆಗಳು ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. First pregnancy, second pregnancy, third pregnancy. 3 ಮರಿ ಹಾಕೋ ಚಾನ್ಸಸ್ ಏನಂತಂದರೆ ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಕ್ವಾಲಿಟಿ ನೋಡಿ ಎಲ್ಲನೂ ಹೆವಿ ಇದಾವೆ ಮತ್ತು ಶೈನ್ ಇದಾವೆ, ಹೈಜೆನಿಕ್ ಇದಾವೆ. ಅದಲ್ಲದೆ ಯಾವುದೇ ಥರ ಲೂಸ್ ಮೋಷನ್ ಆಗಲಿ ಮತ್ತು ಯಾವುದೇ ಸಿಮ್ಟಮ್ಸ್ ಆಗಲಿ ಖುದ್ದಾಗಿ ರೈತರು ಏನಂತಂದರೆ ಅವರೇ ಚೆಕ್ ಮಾಡಿದ್ದಾರೆ. ಅಂದರೆ ಯಾವುದೇ ಥರ ರೋಗ ಬಾಧೆ ಇಲ್ಲ, ಪ್ರೆಗ್ನೆನ್ಸಿ ಇದೆ ಇಲ್ಲ ಅಂತ ಅವರೇ ನೋಡಿಕೊಂಡು ಚೆಕ್ ಮಾಡಿಕೊಂಡು A to Z ಆಗಿ ಏನಂತಾರೆ ಫಸ್ಟ್ ಮೇಕೆ ಚೆನ್ನಾಗಿರ್ಬೇಕು, ಆಮೇಲೆ ಅವ್ರು ಕೊಡುವಂಥ ಪದಾರ್ಥ ಬೇರೆ ಸೆಕೆಂಡರಿ. ಆಮೇಲೆ ಅವರು ಡೈರೆಕ್ಟಾಗಿ ಹಾವೇರಿಯಿಂದ ಬಂದ ತಕ್ಷಣ ಅವ್ರಿಗೆ ಆದರೂ ಒಂದು ಫುಡ್ಡು, ಅಕಾಮಿಡೇಷನು, ಇರೋಕ್ಕೆ ವ್ಯವಸ್ಥೆ ಮತ್ತು ಮೆಡಿಸಿನ್ ಯಾವ ಥರ ಮಾಡಬೇಕು A to Z ಈ ಥರ ಅನ್ನೋಂಗಿಲ್ಲ. ರೈತರಂತೂ ತುಂಬ ಸ್ಯಾಟಿಸ್ಫೈಡ್ ಆಗಿದ್ದಾರೆ, ಅವರೇ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಟೋಟಲ್ 50 ಮೇಕೆಗಳು ಚೆನ್ನಾಗಿರೋ ಕೊಟ್ಟಿದ್ದಾರೆ ಸರ್ ನಮಗೆ, ಹೈಜೆನಿಕ್ ಇರೋವು. 25 ಏನಂತಂದರೆ ಫೀಡಿಂಗ್ ಟ್ರೈ ಟೋಟಲ್ 25 ಕೊಟ್ಟಿದ್ದಾರಂತೆ. ಫೀಡಿಂಗ್ ಟ್ರೈ ಅಂದರೆ 5 ಫೀಟ್ ಇರೋದು. ಫೀಡಿಂಗ್ ಟ್ರೈ ಅಂದರೆ ಪ್ಲಾಸ್ಟಿಕ್ ಎಲ್ಲ ಮೆಟಲ್ ಬರುತ್ತಲ್ಲ ಫೀಡಿಂಗ್ ಟ್ರೈ, ಮೆಟಲ್ದು 25 ಕೊಟ್ಟಿದ್ದಾರಂತೆ. ಅದಲ್ಲದೆ ಏನಂತಂದ್ರೆ 15 ನಾಟಿ ಕೋಳಿ ಕೊಟ್ಟಿದ್ದಾರೆ, 500 kg ತೊಗರಿ ಹೊಟ್ಟು ಕೊಟ್ಟಿದ್ದಾರೆ, 400 kg feed ಕೊಟ್ಟಿದ್ದಾರೆ. ಅಂತಂದರೆ ಕ್ಯಾಟಲ್ ಫೀಡ್ ಬರುತ್ತಲ್ಲ, ತೊಗರಿ ಕಾಳು ಬೇಳೆ ಕಾಳದೆಲ್ಲನೂ ಮಿಕ್ಸ್ ಆಗಿರೋ ಮಲ್ಟಿಗ್ರೇನ್ದು ಅದನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆನೇ ಎಲ್ಲನೂ ಸ್ಯಾಟಿಸ್ಫೈಡ್ ಆಗಿದ್ದಾರಲ್ಲ, ಅದು ಇಂಪಾರ್ಟೆಂಟು. ಸೊ ಅವ್ರದ್ದೇ ಆದ ಒಂದು ಫಾರ್ಮ್ ಹೌಸ್ ಏನಂತಂದರೆ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಬನ್ನಿ ನಿಮ್ಗೆ ಅದೆಲ್ಲನೂ ಯಾವ ಥರ ವಿಜಲ್ಸ್ ಇದೆ, ಯಾವ ಥರ ಇದು ಮಾಡಿದ್ದಾರೆ. ಏನಕ್ಕೆ ಅಂದರೆ ಒಂದು ಹೊಸ ಫಾರ್ಮ್ ಹೌಸ್ ಮಿನಿಮಮ್ ಒಂದು 500 ಮೇಕೆ ಇಡುವಂಥ ಒಂದು ಹೊಸ ಫಾರ್ಮ್ ಹೌಸ್ನ ಟೋಟಲಾಗಿ ಅವ್ರ ಫ್ಯಾಮಿಲಿ ಸಂಗಟ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಏನಂತಂದರೆ ಹೊಸ ಫಾರ್ಮ್ಗೆ ಹೊಸ ಫಾರ್ಮ್ ಅಡ್ರೆಸ್ ಏನಿದೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಮತ್ತು ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನ್ ಶೇರ್ ಮಾಡಿದ್ದೀನಿ.
हाँ हाँ, चलो चलो चलो, ठीक है।
ಸರಿ ಬೇಟ, ಬಿಡಿ ಸರಿ.
ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವಿದಾಕ್ಷೋಭಾಮಾನಂ ಮಯ್ಯತೆ ಧಾನ್ಯಂ ಧನಂ ಪಶುಂ ಗೋಪುತ್ರ ಈ
ಸರಿ ಬೇಡ ಹಿಂದೆ.